ನಮಸ್ತೆ ವೀಕ್ಷಕರೇ, ಸಂಖ್ಯಾಶಾಸ್ತ್ರದ ಎರಡನೇ ಅಧ್ಯಯನ ಆರನೇ ತಾರೀಕು, ಹದಿನೈದನೇ ತಾರೀಕು, ಇಪ್ಪತ್ತ್ನಾಲ್ಕನೇ ತಾರೀಕು ಇದರಲ್ಲಿ ಜನಿಸಿದವರು ಶುಕ್ರವಾರ, ಮಂಗಳವಾರ ಪರಾಶಕ್ತಿ, ಭುವನೇಶ್ವರಿ, ಲಕ್ಷ್ಮೀ ಪೂಜೆ ಆರಾಧನೆಯಿಂದ ತುಂಬ ಒಳಿತನ್ನು ಪಡೆಯುತ್ತಾರೆ. ಅದೇ ರೀತಿ ಏಳನೇ ತಾರೀಕು, ಹದಿನಾರನೇ ತಾರೀಕು, ಇಪ್ಪತ್ತೈದನೇ ತಾರೀಕು ಈ ತಾರೀಕಿನಲ್ಲಿ ಜನಿಸಿದವರ ಕೇತುವಿನ ಅಂಶ ಹೆಚ್ಚಾಗಿರೋದ್ರಿಂದ ಗಣಪತಿ ಸೋಮವಾರದ ಒಂದು ದಿನ ಹಾಲಿನ ಅಭಿಷೇಕ ಮಾಡಿ ಆರಾಧನೆ ಮಾಡೋದ್ರಿಂದ ಇವರಿಗೆ ಉತ್ತಮವಾದ ಫಲ ಸಿಗುತ್ತೆ. ಎಂಟು, ಹದಿನೇಳು, ಇಪ್ಪತ್ತಾರು ಈ ಸಂಖ್ಯೆಯಲ್ಲಿ ಜನಿಸಿದವರ ಬಗ್ಗೆ ಈ ಸಂಖ್ಯೆಯಲ್ಲಿ ನವಗ್ರಹ ಪೂಜೆ ಮಾಡೋದು ತುಂಬ ಒಳ್ಳೆಯದು. ಬಡತನಕ್ಕೆ ತುಂಬ ಕಷ್ಟವಾಗಿರುವ ಜನರಿಗೆ ಅನ್ನದಾನ ಮಾಡೋದ್ರಿಂದ ಈ ಎಂಟು, ಹದಿನೇಳು, ಇಪ್ಪತ್ತಾರನೇ ತಾರೀಕು ತುಂಬ ವಿಶೇಷವಾದ ಫಲ ಪಡೆಯುತ್ತಾರೆ. ಎಂಟು, ಹದಿನೇಳು, ಇಪ್ಪತ್ತಾರು ಈ ಸಂಖ್ಯೆಯಲ್ಲಿ ಜನಿಸಿದವರು ಶಬರಿಮಲೆ ದೇವಸ್ಥಾನಕ್ಕೆ ಹೋಗುವುದು ತುಂಬ ಶಕ್ತಿಯುಕ್ತ ಫಲ ಕೊಡುತ್ತೆ. ಈಗ ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು ಇದರಲ್ಲಿ ಜನಿಸಿದವರ ಒಂದು ವಿಶೇಷ ಫಲವನ್ನು ನೋಡೋಣ. ಸುಬ್ರಹ್ಮಣ್ಯ ಶಕ್ತಿ ಆರಾಧನೆ ಮಾಡೋದು ತುಂಬ ವಿಶೇಷವಾಗಿರುತ್ತೆ. ಅದೇ ರೀತಿ ತಾಯಿ ಚಾಮುಂಡೇಶ್ವರಿಯ ಆರಾಧನೆ ಸಹ ಇವರು ಮಾಡಬಹುದು. ಹೀಗೆ ನಾನಾ ಒಂದು ತಾರೀಕಿನಲ್ಲಿ ಹುಟ್ಟಿದವರ ಸಂಖ್ಯೆಯಲ್ಲಿ ನಾವು ಅವರವರ ಇಷ್ಟಾರ್ಥ ದೇವರುಗಳನ್ನು ಪೂಜೆ ಮಾಡೋದ್ರಿಂದ ಉತ್ತಮವಾದ ಕಾರ್ಯಸಿದ್ಧಿ ಮಾಡ್ಕೋಬಹುದು. ಮಾಡಿ ನೋಡಿ. ನಮಸ್ತೆ.
If you like the video, please like, share and subscribe the channel. Thank you.